ನೋಟ್ಸ್ ಕ್ಲಾಂಟ್ ಈಸ್ ಸೇವಿಂಗ್ ದಟ್ ಫೈವ್ ಲ್ಯಾಕ್ಸ್ ನೋಟ್ಸ್ ಐದು ಲಕ್ಷ ಕೊಡೋದು ಎಷ್ಟಿದೆ ಆ್ಯಕ್ಚುಲಿ ಆರ್ಡರ್ ಪ್ರಕಾರ ಎಷ್ಟು ಕೊಡೋದು ಕ್ಯಾಲ್ಕುಲೇಶನ್ ದ್ವಾರ ಸರ್ ಎಲ್ಲಿದೆ ಕ್ಯಾಲ್ಕುಲೇಷನ್ ವೆಮ್ ಆಫ್ ಕ್ಯಾಲ್ಕುಲೇಶನ್ ಕೊಡ್ಬೇಕು ಅಂತ ಆರ್ಡರ್ ಮಾಡಿದ್ವಿ ದಟ್ ಈಜಿ ಇನ್ ಆಸ್ ಪರ್ ದ ಆರ್ಡರ್ ಆಫ್ ದಿಸ್ ಸೌನಬಲ್ ಕೋರ್ಟ್ ನೋಟ್ಸ್ ಕಂಪ್ಲೀಟ್ಲಿ ಪೇಮೆಂಟ್ ಆಗಿದೆಯಾ ಪ್ಲೀಸ್ ಕೈಫಿಡಿ ಅರ್ಸ್ಟ್ ನೈಂಟಿ ಫೈವ್ ತೌಸಂಡ್ಸ್ ಆಹ್ ಟ್ವೆಂಟಿ ಫೈವ್ ಕೊಡಬೇಕಾ

இப்போது லட்சம் பேர் கூட்டி லாஸ்ட் டைம்

ಸಪ್ರೇಟ್ಲಿ ಟು ಲಿವ್ ಸಪ್ರೇಟ್ಲಿ ಅದೆಲ್ಲ ಆಗಿದೆ ಅದೆಲ್ಲ ಚೇಂಬರ್ ಕರೆಸಿ ನಮ್ನ ಅವ್ರ ಸ್ಟ್ಯಾಂಡು ರೀಸನೇಬಲ್ ಇದನ್ನ ತೋರಿಸಲ್ಲಿ ಯಾರಿಗೂ ಆಮತ್ ಬೇರೆ ீசனேபல் அவரு

gold articles including client. gold articles I have made um, that submission that's all you want please your sir. client try to understand last time one officer has come yes yes sir They have given the salary who who paid that cost government of goa either government we are doing for what purpose yes, yes. all this for reasons? us or no. not for your client not yes. for him yes yes sir doing justice it is your duty justice. to bring the records yes, still yes. on your behalf we have collected you know and

नो कोर्ट वाले इशू होये वाव अटैचमेंट और सब गोतला आई बिल्कुल नीड मण्डर नोडी आंकलिक का बटन यस वेदर इट गोज टू हिम और नॉट इट कम्स टू यू सल आधा अर्थ मरो को and they have not enjoyed life yes okay please sir. he has been earning please sir. because of certain legal statutory policies we are uh, saddling him with the responsibility yes, liability to please. maintain in the wife now you have obtained decree for conjugal restitution of conjugal rights please, suppose we dismiss uh, the their appeal yes sir. your decree will remain yes sir and uh, then go there that's true sir. that's true uh, not, ಅಲ್ಲ ಪಾಟಿಯೇನ ಹೇಳ್ತರದನೇ ಯಾವಾಗಲೂ ಸೈಬರ್ ಅವರು 100 100 ಲಕ್ಷ ಕೊಡಿದ್ರು ಇದು ಕೊಡಿ ಮೇಡಂ ಇದು ಕೊಡಿ ಕೊಡಿ प्लीज डोंಟ್ ಶೋ ಟು ಹಿಮ್ ಯು ಆಸ್ whether i we think this is reasonable ಬಿಟ್ ಅನೆಂಡ್ ಸರ್ ಬಾಯಮ್ಮ ಸರ್ ರೆಡಿ ಪಟ್ ಅನೆಮ್ ಕನ್ಸೆಂಟ್ प्लीज ನೋಡಿ ಇನ್ಸ್ಟಾಲ್ಮೆಂಟ್ ಇಟ್ಸ್ all right ಒಂದೇ ಸತಿ ಅಂತ ಹೇಳಲ್ಲ ನಾನು ನೋ ಎಷ್ಟು ಕೊಡಬೇಕಾಗುತ್ತೆ ನೋಡಿ ಟೆಸ್ಟ್ ಆಗುತ್ತೆ ಅಷ್ಟೇ ಕೊಡಿ ಉಳಿದಿದ್ದು ಆಗ್ಬೋದಾ ಎಷ್ಟು ದಿವಸದಲ್ಲಿ ಕೊಡಬೇಕು ಇಮಿಡಿಯೇಟ್ಲಿ ಕೊಡಬೇಕು ಮತ್ತೆ ಅದಕ್ಕೊಂದು ಎಕ್ಸಿಕ್ಯೂಷನ್ ಮತ್ತೆ ಅದಕ್ಕೊಂದು ಕೇಸ್ ಹಾಕೊಂಡು ಅಲ್ಲಿ ಇಡೀ ಅಲ್ಲಿ ಅಡೋದು ಬೇಡಾಗಿದ್ದೆ ಅಪ್ಪ ಶಿ ಆಲ್ಸೋ ವಿಲ್ ಹ್ಯಾವ್ ಲೈಫ್ ಅವಳು ಜೀವನ ಮಾಡೋದು ಬೇಡವಾ ಮತ್ತೆ ಬೇರೆ ಈ ಲಾಯರ್ಸ್ ಹಿಂದ್ಗಡೆ ಜಡ್ಜಿಗಳ ಕೋರ್ಟ್ನಾಗ ಹೋಗ್ಬೇಕು ಏನು ವಾಟ್ ಶಿ ಶುಡ್ ಡು ಐವತ್ತು ವರ್ಷ ಮುಗಿದು ಹೋಯ್ತು ಏನು ಎಲ್ಲ ಫ್ರೂಟ್ಫುಲ್ ಇಯರ್ಸ್ ಎಲ್ಲ ಮುಗಿದು ಹೋದ್ ಎಷ್ಟು ದಿವಸ ಸರಿ ಪೇಮೆಂಟ್ ಮಾಡ್ಸಿ

ஐது வர்ஷ நின்கியூ மாடக் ஆர் வாட் எவர் விட் ಹೌದು ನಾವೆಲ್ಲ ವಿಚಾರ ನೋಡಿ ನಮ್ ನಿಮ್ ಇವ್ರಿಗೆ ಇವ್ರಿಗೆ ಒಂದೇ ಒಂದು ಕೇಸ್ಟಿಗೆ ನಮ್ ಮುಂದೆ ಕೇಸ್ ಗಳು ಬರ್ತಾವ ಹೌದಾ ಇಂತ ನೂರಾರು ಕೇಸ್ ಗಳನ್ನ ಹ್ಯಾಂಡಲ್ ಮಾಡಿರ್ತೀವಿ ಹಂಗಾಗಿ ಈ ಕೇಸ್ ಬಗ್ಗೆ

ಜೀವನ ಬೆಳ್ತಾ ಹೋಗ್ತೈತೆ ಇದು ಆ ಲೇಡಿ ಜೀವನ ಅದರಲ್ಲೇ ವೇಸ್ಟ್ ಆಗ್ತದೆ ನಂಗೆ ಆಗ್ಬಾರ್ದು ಬರೋದು ಮಾಡೋದು ಲೇಡಿ ಅವರು ಹೆಂಗ್ ಇಲ್ಲಿ ಬಂದ್ಕೊಂಡು ಅಡ್ಡಾಡೋದು ಮಾಡೋದು ಮುಜುಗರ ಆಗ್ತದೆ ಅವ್ರಿಗೆ ಬಹಳ ಮುಜುಗರ ಆಗ್ತದೆ ಇವ್ನ ಮೊದ್ಲೇ ಕರೆಕ್ಟ್ ಆಗಿ ಟೈಮ್ ಕೊಟ್ಟಿದ್ರೆ ನಾವು ಇನ್ ದಿ ಟ್ರಯಲ್ ಕೊಟ್ಟ ಮೈ ಫಾದರ್ ಐಸ್ ಆರ್ ದಿ ಮ್ಯಾಟರ್ ದೇ ಹಾವ್ ಸೆಟಲ್ ಫಾರ್ ಫೈವ್ ಲ್ಯಾಕ್ಸ್ ಅವರ್ಚು ಬರ್ಲಿ ಅಟ್ ದಟ್ ದಟ್ ಅಸ್ ಐ ಹಸ್ ನಾಟ್ ಹಿಸ್ ಇಗ್ನೋರ್ ದಟ್ ಇಲ್ಲಿ ಇವಾಗ ಹೈಕೋರ್ಟ್ ಇದೆ ಹೋಗುತ್ತೆ ಹಂಗೆಲ್ಲ ಹೇಳಕ್ಕಾಗಲ್ಲ ಯಾವ ಹೋಗಿ ಬಿಡುತ್ತೆ ಅಷ್ಟೇ ಅದು ஆஹ் uh, oh

ಸ್ವಲ್ಪ ಕಷ್ಟ ಆದ್ರೂನು ಇನ್ಸ್ಟಾಗೆ ಮಾಡ್ಕೊಡಿ ಮಾಡ್ಕೊಡಿ ಇಷ್ಟ ಅಲ್ಲಿ ಕೊಡೋ ಇತ್ತ ಹದಿನೆಂಟ್ ಲಕ್ಷ ರೂಪಾಯಿ ಕೊಡ್ಬೇಕು ಆ ಹದಿನೆಂಟ್ ಲಕ್ಷ ರೂಪಾಯಿ ಕೊಡೋತ್ ತನಕ ಈ ಅಮೌಂಟ್ ಕೊಟ್ಟಕತಾನೆ ಹೋಗ್ಬೇಕು ಹೌದ ಆದ್ರೂ ಇಸ್ ಹೌ ಶೀ ಶುಡ್ ಸರ್ವೈವ್ ಇವ್ ಬದ್ಕದ ಅವಳು ಹದಿನೆಂಟ್ ಲಕ್ಷ ರೂಪಾಯಿ ಇವತ್ತು ಕೊಡು ರಿಲೀವ್ ಮಟ್ಟಿನ ಲ್ಯಾಕ್ಸ್ ನೋಡ ಫಿಫ್ಟೀನ್ ಲ್ಯಾಕ್ ಮಾಡಿ ಏಯ್ಟೀನ್ ಏಯ್ಟೀನ್ ಅದು ಏಯ್ಟೀನ್ ಅದ ಎಲ್ಲಾ ನೀವ ಹೇಳ್ದ ಹೆಂಗ್ ಆಗಲ್ಲ ಸ್ವಲ್ಪ ಲ್ಯಾಕ್ ಈಸ್ ರೀಸನೇಬಲ್ ತಿಂಗಳಾ ಕೊಡ್ತಾ ಇದೀರಿ ನೀವು ಅದೆಲ್ಲ ಸ್ಟಾಪ್ ಹಾ

ಹೌದಾ ರಿಟೈರ್ ಆಗಲಿಕ್ಕೆ ವರ್ಷ ಅಷ್ಟೇ ಇದೆ 60 ಸಿಕ್ಸ್ಟಿ ಇಯರ್ಸ್ ಅನ್ನು ಆ við ಜೊಡೆಕ ಇವೆಲ್ಲಾ ವಿಚಾರ ಮಾಡಿಕೋಡಿ ಆ ರಿಟೈರ್ಡ್ बेनिಫಿಟ್ ಕಿಚ್ ತಿಳ್ಕೊಂಡು ಹೇಳಿ ಎಲ್ಲ ಲಾಗ್ ಗೊತ್ತಿರಬೇಕು ಅದrlige ಇಲ್ಲ ಅಪ್ಪಾ ಎಂತೆ ಮಾಡಿ ವೇಸ್ಟ್ ಮಾಡ್ಬಿಟ್ಟಿ ಬರ್ಗಿ ಅವರ ಹಿಂದ್ ಹೋಗೋದು ಇಬ್ರು ಕರೆ ಏನು ಮಾಡ್ ಕ್ಲೈಂಟ್ಸ್ ಎಲ್ಲಾ ಹಿಂದ್ ಲೇಟ್ ಬಿಟ್ಕಂಟ್ ಹಿಂದ್ ಹೋಗ್ರಿ ಬರ್ರಿ ಬರಿ ಆರ್ಗ್ಯುಮೆಂಟ್ ವೇಸ್ಟ್ ಮಾಡಬಟ್

ಉಳಿದ ಅಮೌಂಟ್ ಕೊಡೋವರೆಗೆ ಈಗೇನು ಆರ್ಡರ್ ಆಗಿದೆಯಲ್ಲ ಅದನ್ನು ಕೊಟ್ಟಾಗ ಹೋಗಬೇಕು ಅದ್ರೈಸ್ ಹೆಂಗ್ ನಾವ್ ಎನ್ಫೋರ್ಸ್ ಮಾಡೋದು ಹೆಂಗ್ ಆ ರೀತಿ ಮಾಡ್ಬೇಕು ಅಲ್ಲ ನಿಮ್ಗೆ ಎರಡು ವಾರ ಕೊಟ್ರೆ ಒಂದ್ ಹತ್ತು ಲಕ್ಷ ಮಾಡಬಹುದಾ ತಿಂಗಳ ತಿಂಗಳ ಇಷ್ಟ ಕೊಟ್ಕೊತ ಹೋಗೋ ಬದ್ಲಿ ಹತ್ತು ಲಕ್ಷ ಕೊಡೋದ ಒಳ್ಳೇದು ಎರಡು ಲಕ್ಷ ಎರಡು ನಾವು ನೋಡಿ ಇವತ್ತೇ ಇಪ್ಪತ್ತ್ ಮೂರ್ ಹಾಕೋತೇವೆ ಇಪ್ಪತ್ತ್ ಮೂರ್ ಹಾಕೋಂದ್ರೆ ಎರಡ್ ಹತ್ತು ಲಕ್ಷ ಕೊಡಬಹುದಾ ಇನ್ನು ಉಳಿದಿದ್ದಕ್ಕೆ ಏನಿದೆ ಐದು ಲಕ್ಷಕ್ಕೆ ಉಳಿದಿದ್ದ ಐದು ಎಷ್ಟು ಐದು ಆರು

ಅದೈ ತುಂಬಾವರೆಗೆ ಈ ಅಮೌಂಟ್ ಅನ್ನು ಕೊಟ್ಟಕೊಂಡು ಹೋಗದೇ ಆ ಇವನ್ ಒಂದು ಬೇಗ ಟೈಮ್ ವೇಸ್ಟ್ ಮಾಡಬಾರದು ಟೈಮ್ ವೇಸ್ಟ್ ಮಾಡಬಾರದು ಮರಯಾ ಬಾಳ ವಿಚಾರ ಮಾಡ್ಕೊಂಡು ಮಾಡಿ ಸಕ್ಕಾಗಿದೆ ಎಲ್ಲಾ ಸರಿಯಿದೆ ನೀನು ಇಲ್ಲಿ ನಿನ್ ಬೆಂಗಳೂರಿಗೆ ಧಾರವಾಡಕ್ಕೆ ಕರೆಸೋದ್ರಲ್ಲಿ ಸಾಕಾಗಿದೆ ನಮ್ಗೆ ಎಲ್ಲಾ ಪೊಲೀಸಿಗೆ ಇಗೆ ಆರ್ಡರ್ ಮಾಡಿ எல்லாம் <laughs> <gur> <laughs> <laughs>

One, number one, the appellant husband shall pay a lump sum of rupees 18 lakh to the respondent wife towards full and final settlement of all and whatever claims. Claims of which, are semicolon, semicolon, semicolon the first installment of rupees 10 lakh shall be paid on or before 23rd of 23, 9, 2024, 20, 24. The remaining, another sum of rupees 4 lakh shall be paid on or before, uh, Within four weeks. Within four weeks. Four weeks, four weeks thereafter. On or before thirty-one ten. On or before thirty-one ten. And the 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 remaining amount of rupees four lakh shall be paid on or before 30 November twenty twenty-four. 24. Okay. Uh, next. Withdrawn. The allegations made against each other shall be treated to have been withdrawn. Withdrawn. Uh, next paragraph. The marriage solemnized between the parties on so and so would stand dissolved. Dissolved. And parties are free to reframe their life, lives as they want without interference of each other. next paragraph. no party shall file any case, civil, criminal or otherwise, against each other in relation to dissolved marital relationship. मेरे पास है अरे वल्ला अ नवंबर द अप दी दी अप अ दी के अपल डिपार्टमेंट व्हाट इज योर डिपार्टमेंट मेथ स्कूल अद वास्को अ ऑलमार्क द द सेशन डायरेक्टर एजुकेशन इंस्पेक्टर वास्को गोवा योर डेट 201

रिजिस्ट्री दि डिक्री ग्रांटेड फॉर द रेस्टिट्यूशन ऑफ कॉन्जुगल राइट्स ஒருவர் ಮುಖಕ್ಷ್ಮನಿ ತುಂಬಾ ಆಸೆ ಮಾಡಬಾರ್ದು ಸಮ್ ಅಡ್ಜಸ್ಟ್ಮೆಂಟ್ ಅರ್ಧಂ ತ್ಯಜಿತ ಪಂಡಿತ ಏನ್ ಹೇಳ್ತದೆ ಸ್ಮೃತಿಕಾರರು ಹೇಳಿದ್ದು ವಿನಾಶಕಾಲೇ ಸಮತ್ಪನ್ನೆ ಅರ್ಧಂ ತ್ಯಜಿತ ಪಂಡಿತ ಪೂರ ಹೋಗುವಾಗ ಅರ್ಧ ಯಾವನು ಉಳಿಸಿಕೊಳ್ಳುವನೋ ಅವನೇ ಪಂಡಿತ ಅವಾಗ ಗೊತ್ತಾಗ್ತದೆ ಅದಂಗೆಲ್ಲ ಮಾಡಿದ್ರೆ ನಿಮ್ಮ ಬ್ರದರ್ ಯಾರ್ ಯುಲ್ ಬ್ರದರ್ ಆ ಯಾಕೆ ಸರಿ ಅಲ್ಲ ಸರ್ ಇಲ್ಲಾ ನಿಮ್ಮ ಕೋಮನ್ ಮಾಡಿ ಏನಾಯ್ತು ಮಾಡ್ತೀರಾ ಸರ್ ಅತವೆಲ್ಲ ಮತ್ತೆ ಇಲ್ಲಪ್ಪ ನಾಳೆ ನಾವು ರಿಕಾಲ್ ಮಾಡಿ ಆ ದುಡ್ಡು ಹಿಟ್ಕೋ ಮತ್ತೆ ಅವ್ನ್ ಡೌನ್ ಮೇಲೆ ಬೆನ್ನatte ಅಷ್ಟೇ ನೀನು ನೀ ಕೊಡುವನು ಅವನು ಕೊಟ್ಕ ಹೋಗಬೇಕಾಗುತ್ತದೆ ಮದುವೆ ಮಾಡ್ಕೊಳ್ಳಿದ್ರು ಕೇಳಿ